ಮಾತ ಹೆಂಗಿತ್ತ ನಿನ್ನ ರೂಪ ಎಷ್ಟಾಗಿ ಕಂಪ.
ಹೆಣ್ಣಿನ ಧರ್ಮ ಮರಿಯಬ್ಯಾಡ ನಾರಿ, ರೀತಿ ಬಿಟ್ಟರೆ ನೀ ಹೆಣ್ಣಲ್ಲ ಹೆಮ್ಮಾರಿ. ಹುಚ್ಚರಂಗ ಹುಡುಗಿ ಫ್ಯಾಷನ್ ಅರ್ಬಿ ಆತಕ, ಹುಚ್ಚರಂಗ ಹುಡುಗಿ ಫ್ಯಾಷನ್ ಅರ್ಬಿ ಆತಕ, ಬೆಕ್ಕಿ ಬಂದ ಮಳ್ಳ ಹುಡುಗರ ಹುಚ್ಚ ಹಿಡ್ಸಾಕ, ಹುಚ್ಚರಂಗ ಹುಡುಗಿ ಫ್ಯಾಷನ್ ಅರ್ಬಿ ಆತಕ. ಕನ್ನಡ ಕಣ್ಣ ಕುಕ್ಕುವಂಗ ಬಳ್ಳು ಕಾಣತಿ, ಮಿಡಿ ಉಟ್ಟ ಕಡಿ ಕನುವಂಗ ನೀ ನಡೀತಿ. ಕನ್ನಡ ಕಣ್ಣ ಕುಕ್ಕುವಂಗ ಬಳ್ಳು ಕಾಣತಿ, ಮಿಡಿ ಉಟ್ಟ ಕಡಿ ಕನುವಂಗ ನೀ ನಡೀತಿ. ಗಾಳಿ ಬಿಟ್ಟ ಗತಿ ಏನ ಮಳ್ಳ ರಂಗ ಮಾಡ್ತಿ, ಗಾಳಿ ಬಿಟ್ಟ ಗತಿ ಏನ ಮಳ್ಳ ರಂಗ ಮಾಡ್ತಿ. ರಸನ ಬಡ್ದ ಸತ್ರಿಯಾದ ಮಾಯದೇವಿ ಆಗತಿ, ಹುಚ್ಚರಂಗ ಹುಡುಗಿ ಫ್ಯಾಷನ್ ಅರ್ಬಿ ಆತಕ. ಬಂಗಾರದಂತ ಬಣ್ಣ ನಿಂದು ಬಾಳ ಚಂದ ಕಾಣತಿ, ಗಂಡ ಹುಡುಗರ ಹಂಜಿಯಾತಿ ಮಂಜ ನಂಗ ಮಾಡತಿ. ಬಂಗಾರದಂತ ಬಣ್ಣ ನಿಂದು ಬಾಳ ಚಂದ ಕಾಣತಿ, ಗಂಡ ಹುಡುಗರ ಹಂಜಿಯಾತಿ ಮಂಜ ನಂಗ ಮಾಡತಿ. ಗುಂಗ ಹಿಡ್ದ ಗಂಡ ಸರುದ್ದ ಗದ್ದಲದಾಗ ಹೋಗತಿ, ಗುಂಗ ಹಿಡ್ದ ಗಂಡ ಸರುದ್ದ ಗದ್ದಲದಾಗ ಹೋಗತಿ. ಗಂಡ ಸರ್ತ ಒದ್ದಾಡಿದ್ರೆ ಒದ್ದಾಡಿ ತೋಗತಿ, ಹುಚ್ಚರಂಗ ಹುಡುಗಿ ಫ್ಯಾಷನ್ ಅರ್ಬಿ ಆತಕ. ಕಟ್ಟದ ಬಿಟ್ಟ ಶೀಲವಾಲಿ ಅಂಗ ಮಾಟ ಯಾಕ ಬೇಕ ಹುಡುಗಿ ತಲಿ ಮ್ಯಾಲ ಹಿಪ್ಪಿ ಕಟ್ಟ. ಬಟನ್ ಬಿಟ್ಟ ಚೀಲ ಬಾಲಿ ಎಂಗ ಮೈಯ ಮಾಟ ಯಾಕ ಬೇಕ ಹುಡುಗಿ ತಲಿ ಮ್ಯಾಲ ಹಿಪ್ಪಿ ಕಟ್ಟ. ಗಂಗ ಹಿಡ್ದ ಗಂಡಸರಿದ್ದ ಗದ್ದಲದಾಗ ಹೋಗತಿ, ಗಂಗ ಹಿಡ್ದ ಗಂಡಸರಿದ್ದ ಗದ್ದಲದಾಗ ಹೋಗತಿ. ಗಂಡ ಸತ್ತ ಒದ್ದಾಡಿದ್ರ ಒದ್ದಾಡಿ ತೇಕತಿ. ಉತ್ತರಂಗ ಹುಡುಗಿ ಫ್ಯಾಷನ್ ಅರ್ಬಿ ಆತಕ. ಛೇ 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 ಛೇ. ಮಾಡಬಾರ್ದ್ರಿಪ್ಪ, ಮಾಡಬಾರ್ದ್ರಿ. ಎಂದೆಂದಿಗೂ ಈ ಟೇಲರ್ ಉದ್ಯೋಗ ಮಾಡಬಾರ್ದು ನೋಡ್ರಿ. ಅಲ್ರಿ, ಒಂದು ಮುಂಜಾನೆಯಿಂದ ಸಂಜೆ ತನಕ ಕುಂತ ಹೊಲದ್ರು ಇಪ್ಪತ್ತು ರೂಪಾಯಿ ಪಗಾರ ಬೀಳುದಿಲ್ರಿ, ಇಪ್ಪತ್ತು ರೂಪಾಯಿ ಪಗಾರ ಬೀಳುದಿಲ್ಲ. ಹಿಂಗಾದ್ರ ಮುಂದ ನಮ್ ದಂಧೆ ಗತಿ ಹಂಗ್ರಿ? ಅಲ್ರಿ, ಟೆಂಪೋ ಬಂದ ಬಸ್ ಕಳೀತ್ರಿ, ರಿಕ್ಷಾ ಬಂದ ಟೆಂಪೋ ಕಳೀತ್ರಿ. ಅಂದ್ಮೇಲ ಈ ರೆಡಿಮೇಡ್ ಬಟ್ಟೆ ಬಂದ ನಮ್ಮ ದಂಧೆಗನ ಹಾಳಾಗೋಗೈತ್ರಿ. ಬ್ಯಾಸತ್ ಬೇಲಿ ಒಕ್ಕ ಈ ಊರಿಗೆ ಖಾಲಿ ಇಟ್ಟಿರಿ. ಯಾರ ಬಾಡಿಗೆ ಕೋಲಿದ್ರ ಕೊಡ್ರಿ, ಉದ್ಯೋಗ ಮಾಡ್ತೀವ. ಇಲ್ಲ ಅಂದ್ರ ಹೇಳ್ರಿ, ಮುಂದಿನ ಊರ್ ನೋಡ್ತೀವ್ರಿ, ಮುಂದಿನ ಊರ್ ನೋಡ್ತೀವ.
ಏ ಗೆಳತಿ ಹೊರಗ ಬಾ, ಏ ಗೆಳತಿ ಹೊರಗ ಬಾ, ಸರಿನ ನೋಡೋಣ ಮಾತಾಡಕೋಣ, ನಿನ್ನೋಡಿ ಸುದ್ದಿ ಸುದ್ದಿ ಕಂಗಾಲಾಗ್ಯಾನ. ಹೊರಗ ಬಾ, ಮಾರಿ ತೋರಿಸು ಬಾ, ಹೊರಗ ಬಾ ಗೆಳತಿ ಹೊರಗ ಬಾ.
ಹೆಂಗದ್ರಪ್ಪ? ಏನ್ ಆವಾಜ ಬರುವಂತ ಮಕ್ಕೊಂಡ್ರೇನು?
ಕಿಪಿ ಕೀರ್ತಿ ಕಿಪಿ ಕೀರ್ತಿ.
ಸಮೀರ ಎಲೆ ಕಿಪ್ಪಿಕಿರ್ತಿ. ಏನ್ ಆವಾಜ ಬರುವಂತ? ಏನು ಏನ್ ಆವಾಜ ಹೆಂಗ್ ಬರ್ಬೇಕ? ನೀವು ನಾಲ್ಕ ಮಂದಿ ಎಲ್ಲ ಪೂರಾ ಊರಿಗೆ ಊರ ಹೇಳ್ಬೇಕ.
ಎದಕ್ ಬಂದಿ?
ಮಮ್ಮ ನಡೂರಾಗ ಕಚ ಕಚ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರೆ ದುದನಿ ಹೆಣ್ಣಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರಂಜಿಕಿ ನನಗಿಲ್ಲ. ನಡುವೂರಾಗ ಕಚ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರಂಜಿಕಿ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರಂಜಿಕಿ ನನಗಿಲ್ಲ.
ಕೊಡಬ ಹುಡುಗಿ ಎತ್ತಿ ಇಲ್ಲ ಕೊಡಿ ತತ್ತಿ, ಕೊಡಬ.
ಹುಡುಗಿ ಎತ್ತಿ ನಿನ್ನ ಕೊಳ್ಳಿ ಕತ್ತಿ ಬಂದೇನಲ್ಲ ಹಳ್ಳಿ ಸುತ್ತಿ. ಬಾ ಹುಡುಗಿ ಬಾ ಹುಡುಗಿ ಏ ಹುಡುಗಿ, ಬಾ ಹುಡುಗಿ ಎತ್ತಿ ನಿನ್ನ ಕೊಳ್ಳಿ ಕತ್ತಿ, ಕೊಡಬ ಹುಡುಗಿ ಎತ್ತಿ ನಿನ್ನ ಕೊಳ್ಳಿ ಕತ್ತಿ ಬಂದೇನಲ್ಲ ಹಳ್ಳಿ ಸುತ್ತಿ. ಕಾಲ್ ಹತ್ತಿ ಹಿಡಿ ಹತ್ತಿ ಬಾ ಹತ್ತಿ.
ನೀನು ಸಿಗತಿ ಅಂತ ಇನ್ನು ಮದುವೆಯಾಗಿಲ್ಲ, ನೂರೆಂಟು ಹುಡುಗರು ಫೋಟೋ ಬಿಟ್ಟು ನೋಡಕ್ ಹೋಗಿಲ್ಲ, ನಿನ್ನ ಬಿಟ್ಟ ಯಾವನಿಗೆ ಎದಕ್ಕಾಗಿಲ್ಲ, ಗಂಡ ಮುಚ್ಚಿ ಮದುವೆಯಾಗ ನನಗೆ ಹೋಗಿಲ್ಲ, ಸಾಯುತ್ತನ ಸತ್ತಿನ ಬಾರ ಮಾವಯ್ಯ, ನೀ ಸಾಯುತ್ತನ ಸತ್ತಿನ ಬಾರ ಮಾವಯ್ಯ, ನೀ ಕುಂತದಿನ ಒಟ್ಟು ದುಡ್ಡು ನೀಟಿನ ಮಾವಯ್ಯ ಮಾವಯ್ಯ.
ಲಂಗದವನ್ಯಾಗ ಮತ್ತೆ ಗಂಟಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ.
ಲಂಗದವನ
ಅವತ್ತು ಮೈಸೂರಿನ ಕರೆದ ಪುಣ್ಯ, ನೀ ಬನ್ನಿ ಅಂತ ಓಡಿ ಬಂದೆ ಲಾವಣ್ಯ ಲಾವಣ್ಯ.
ಹರದೈತಿ ಪ್ಯಾಂಟ ನೀ ಅದಿಯ ತುಂಟ ನಿನಗಾಗಿ ಕೊಸಟ ಕರ್ಮಟ. ಬಿಟ್ಟಿದಿ ದಾರಿ ಹಿಡಿಸಿದಿ ರಾಡಿಯನ ಚಂದ ನಿನ್ನ ಬಾಡಿ.
ನೀ ಎಲ್ಲಿಯ ಗಿಟ್ಟ ಹಿಡಿಸೀದಿ ಹುಚ್ಚ ನಿನ್ನ ಕೂದ ಕೋಡೆ ಹುಚ್ಚ. ತಿನ್ನಿ ಮಟಕ ಜಗ ಕೊಲ್ಲುತ್ತೀನಿ ತುಮಕ ತುಮಕ.
ತಿನ್ನಡ್ರಿ ನೀವು ಹುಡುಗ, ಅಡ್ಡಡ್ರಿ ನೀವು ಹುಡುಗ.
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ತಿರಸತನ ನಿನ್ನ ತಿಂಡಿ, ಬಾರ ನನ್ನ ಗಿಂಡಿ. ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ತಿರಸತನ ನಿನ್ನ ತಿಂಡಿ, ಏನ ಹೇಳಗಿಂಡಿ.
ಏನ್ ಮಾಮ ನನ್ ತಿಂಡಿ ತಿರು ಹೌದನ?
ಕಿಪಿ ಕೀರ್ತಿ ಕಿಪಿ ಕೀರ್ತಿ ಕಿಪಿ ಕೀರ್ತಿ
ಹುಡುಗ ನಿನಗೆ ಗ್ಯಾರೇಜಿನಾಗ ತರಲೇನ ನನ್ನ ಗಾಡಿ, ಮಾವ ನಿನಗೆ ಗ್ಯಾರೇಜಿನಾಗ ಬಿಡಲೇನ ನನ್ನ ಗಾಡಿ, ಹೆಂಗ ಆಗ್ತೈತಿ ಮನದಾಗ. ಮಾಮ
ಏನು
ಬರ್ತೀಯೇನ
ಹ್ಞೂ ಮತ್ ಬರಾಕ ನಿತ್ತನು.
ಎದಕ್ ಬಂದಿ ಎದಕ್ ಬಂದಿ?
ಹರಿಯಾಕ ಟಮಾಟಿ?
ಆ ಹರಿದಂದ್ರ ಬಾಳ ಇಷ್ಟ ನಿನಗ?
ಆ ಇಲ್ಲ ಮಾಮ, ಮಾಮ ಬರ್ತೀಯನ ಮಹಾರಾಷ್ಟ್ರಕ್ಕ?
ಬರ್ತಲ್ಲ.
ಎದಕ್ ಗೊತ್ತೇನು?
ಆ
ಕಿಪಿ ಕೀರ್ತಿ ಕಿಪಿ ಕೀರ್ತಿ.
ಹರಿಯಾಕ ಅದ ಟಮಾಟಿ.
ಅದ ಹಾ ನಾ ಹರಿಯಾಕ ಬರ್ತಾನೋ, ನೀ ಗಂಟ ಹಾಕಾಕ ಬರಕ್ಕೆ?
ಚಲೋ ಆಟ ಆಡ್ತಿದ್ದ. ಹೋಗು ನಡಿ ಕಬ್ಬಿನ ಪಡದಾಗ, ಹೋಗು ನಡಿ ಸಾಲಿ ಸಂತ್ಯಾಗ.
ಏ ಹುಡುಗಿ ಮಾಲಾಶ್ರೀ ಪೀಸ ಮಾಡಬೇಡ ಡಿಂಗ ಚಾಕ ಡಾನ್ಸ, ನೀ ನನ್ನ ಮಿಸ್ಸಸ್. ಏ ಹುಡುಗಿ ಚುಟ್ಟು ಚುಟ್ಟು
ಏ ಹುಡುಗ, ಯವ್ವ ಇವತ್ರ ಬಂದಿನ್ ಚುಡು ಚುಟಾಗತ್ತ ಎಲ್ಲಿ ಆಗಾಕತ್ತೈತಿ?
ಹಾ ಚುಟ್ಟು ಚುಟ್ಟು ಅಂತೈತ ಹುಡುಗಿ ದೂರ ದೂರ ಮಾಡ್ತೈತ, ಚುಟ್ಟು ಚುಟ್ಟು ಅಂತೈತ ಹುಡುಗಿ ದೂರ ದೂರ ಮಾಡ್ತೈತ.
ಫೋನ್ ಕೊಟ್ಟಾನೋ ಮಾವ, ಫೋನ್ ಕೊಟ್ಟಾನೋ, ಫೋನ್ ಕೊಟ್ಟಾನೋ ಮಾವ, ಫೋನ್ ಕೊಟ್ಟಾನೋ. ನಮ್ಮ ನಾಟ ಹುಡುಗ, ನಮ್ಮ ನಾಟ ಹುಡುಗ, ನಮ್ಮ ನಾಟ ಹುಡುಗ ಕೈಯಾಗ ಒಂದ ವರ್ಷ ಕಟ್ಟಾನೋ. ನಮ್ಮ ನಾಟ ಹುಡುಗ ಕೈಯಾಗ ಒಂದ ವರ್ಷ ಕಟ್ಟಾನೋ. ಫೋನ್ ಕೊಟ್ಟಾನೋ ಮಾವ ನಂಬರ್ ಕೇಳ್ಯಾನೋ, ಫೋನ್ ಕೊಟ್ಟಾನೋ ಮಾವ ನಂಬರ್ ಕೇಳ್ಯಾನೋ. ನಮ್ಮ ಆಸ್ತಿ ಮಗ, ನಮ್ಮ ಮಾವನ ಮಗ, ನಮ್ಮ ಆಸ್ತಿ ಮಗ ಕೈಯಾಗ ಒಂದ ವರ್ಷ ಕಟ್ಟಾನೋ. ನಮ್ಮ ಆಸ್ತಿ ಮಗ ಕೈಯಾಗ ಒಂದ ವರ್ಷ.
ಓ ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ,
ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ, ಬನ್ನಿ ಬನ್ನಿ.
ಬೇಸ್ ಎಲ್ಲಿದಾವ ತೋರ್ಸ್.
ನಮಗ್ ಬೇಸು ಇಲ್ಲ, ಏನು ಇಡಿ ಏನು ಏನು ಇಲ್ಲ ಸುಮ್ಮರು. ಆಯ್ ಆ ಇದ್ದಕ್ಕೆ ಯಾಕ ನಮ್ಗೆ ಏನೂ ಇಲ್ಲವು?
ಎದಕ್ ಬಂದಿ?
ಹರಿಯಾಕ ಗೊತ್ತದಲ್ಲ ಟಮಾಟಿ. ಏ ಯವ್ವ ಮುರಿತ, ಯವ್ವ ಮುರಿ,
ಏ ಅಪ್ಪ
ನನ್ನ ಪೆನ್ ಮುರಿತ.
ಕತ್ರಿ ಕರ್ಕತ್ರ ಯಪ್ಪ, ನಂದು ಕತ್ರಿ ಕರ್ಕತ್ತ
ಏ ಯಾವ ನಿನ್ ಯಾಕ ಎದ್ರಿಗ್ ಬರೀ ಹುಡುಗಿ ಕಾಣದಿಲ್ಲ ನಿನ್ ಕಣ್ಣಾಗ? ನೋಡ ಮತ್ತ ಜರ ನಾ ಕೈ ಎತ್ತಿದ್ದ ಅಂದ್ರ
ಯಪ್ಪ. ನೀ ಕೈ ಎತ್ತಿದಿ ಬಾಳ ಚಲೋ ಆತ. ಮತ್ತೇನಾರ ಎತ್ತಿದಿ ಅಂದ್ರ ನಮ್ಮ ನಮ್ಮ ಊರಾನ ಹುಡುಗರು ಮೊದಲ ಸುದ್ದಿಲ್ಲಿವ.
ಕಾಲತ್ ನೋಡು.
ಮತ್ತೇನಾರ ಎತ್ತಿದೆ ಅಂದ್ರ ಪಿತ್ತನ ಎತ್ತಿಗೇರಿ ಮತ್ತೇನ್ರ ನೋಡ್ಬೇಕಾದತ್ತು ಹಂಗ.
ಏ ಯಾವ ಫಡಬಿದ್ದಿ ಫಕೀರ, ಯಾಕ ಕೈಯಾಗ ಕತ್ರಿ ಹಿಡ್ಕೊಂಡ್ ಕೊಳ್ಳಾಗ ಟೇಪ್ ಹಾಕೊಂಡ್ ಕತ್ರಿಸ್ಕೊಳಕ್ ಬರ್ತೀಯ ಅಂತೀಯಲ್ಲ, ಏನಂತೈತಿ ನಿನ್ನ ಜೀವ? ಚುಮು ಚುಮು ಅನಸ್ತಾ ಇದೀಯಾ?
ಏನಂತ ಅಂತ ಕೇಳ್ತೀಯಲ್ಲ ಹುಡುಗಿ,
ನಿಮಗ್ ಬ್ಯಾಡ, ಇಲ್ಲಿಗೆ ತಂದ್ರ ಸಾಕು.
ನಿನ್ನ ಹತ್ಯನ ಕೋಲಿ ಕೊಟ್ಟೆ ಅಂದ್ರ ನಿನ್ನ ಕೋಲ್ಯಾಗ ನಾನು ಸಾಮಾನ್ ಇಟ್ಟ ಬರ್ರಂತ ಮಿಷನ್ ಚಾಲು ಮಾಡ್ಬೇಕಂತೈತೆ.
ಏನ್ಲೇ ಅದು ಚಾಲು ಮಾಡುದು?
ನಿನ್ನ ಜಂಪರ್ ಹೊಲ್ಯಾಕ ಏನು ಮೂರು ಪಟ್ಟಿದ್ ಬೇಕು, ಏನು ಎರಡು ಪಟ್ಟಿದ್ ಬೇಕು, ಏನು ಮುಂಡಿ ಮ್ಯಾಲ ಬೇಕು, ಮೊಳಕಾಯಿ ಮಠ ಬೇಕು. ನಿನಗೆ ಹೆಂಗ ಗಾವ್ ಆಕ್ಕೈತಿ ಹಂಗ ಹಂಗ ಇಟ್ಟ ಹೊಲಿತ ನಾ ನಿನಗ.
ಹಿಂಗ ಬಾ ದಾರಿಗೆ ಇರ್ಲಿಕ್ಕಂದ್ರ ನಮ್ಮ ಅಪ್ಪನ ಮುಂದೆ ಹೇಳಿಲ್ಲ ನಿನಗ್ ನೋಡ, ಏಳು ಕೆರೆ ನೀರ ಕುಡಿಸ್ಬಿಡ್ತೀನಿ. ಹೌದು,
ಇಲ್ಲ, ಶಕ್ತಿ ನಿನ್ನಲ್ಲಿಲ್ಲ.
ಇನ್ನ ನಿನ್ನಂತೆಲ್ಲಕಂದ್ರ ನನ್ನಂತ ಕೈತಿ.
ಎದಕಾರ ಬಡ್ಕೊಂಡಿ
ಹಾ ಹೌದು, ಯಾರ್ ನೀನ ಇಲ್ಲಿ ಯಾಕೆ ಬಂದಿದಿ?
ನನ್ನ ಊರ ಗಬ್ಬೂರ, ನಮ್ಮ ತಾಲೂಕ ದಿಬ್ಬೂರ, ನಮ್ಮ ಅಪ್ಪನ ಹೆಸರ ಮಬ್, ನನ್ನ ಹೆಸರ ಸುಬ್.
ಲೇ ಕತ್ರಿ, ನೀ ನನ್ ಸನ್ಯಾಗ ಬಂದು ಮತ್ತೆ ಸತ್ತಿಗೆ ತೋದಿ ಸುಮ್ಮಿರು.
ಸಾರಿ ರೀ ಸಾರಿ, ಮಾಡ್ಕೋಬೇಡ್ರಿ ನೀವು ಪರಕ. ಮಾತಾಡ್ದ ಪರಕ ಆದ್ರ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ಬೇಕ್ರಿ.
ಲೇ ಕತ್ರಿ, ಹಂಗಾರ ನೀ ನನ್ ಸನ್ಯಾಗ ಬಂದಿ ಅಂದ್ರ ನಮ್ಮ ಅಪ್ಪಗೆ ಹೇಳಿ ನಿನಗೊಂದು ಕೋಳಿ ಕೊಡಿಸ್ಬಿಡ್ತೀನ.
ಅಂದಂಗ ನಿಮ್ಮ ನಿಮ್ಮ ಹೆಸರೇನ್ರಿ?
ನಾನ ಈ ಊರಾಗದಾರಲ್ಲ ನಮ್ಮ ಅಪ್ಪ ಊರ್ ಮಿಂಡ್ರಿ, ಅವನ್ ಮಗಳು ನಾನು. ನನ್ನ ಹೆಸರು ಹೇಳೇನ? ನನ್ನ ಹೆಸರ
ಇನ್ನೊಂದ್ ಸ್ವಲ್ಪ ಎತ್ತು
ಬಾಳ ಎತ್ತ ಬೇಡ ಬೇಡ
ಸಾಕಿನ?
ಎಲ್ಲ ಕಾಣುತ್ತ.
ಹಾ, ನೋಡಾಕ ಕೂತಿರ್ ನೀವ, ಕಾಣಿಸ್ಕೊಲಾರ್ದ ಏನು ಅಂತೈತಿ. ನನ್ನ ಹೆಸರು ಸುಂದ್ರಿ ಅಂತ, ಮತ್ತ ನಿಮ್ಮ ಹೆಸರು?
ಅಂದ್ರ ನೀ ಬಸಲಿಂಗಪ್ಪ ಶೆಟ್ಟಿ ಮಗಳು ಅಂದಂಗ ಆತ. ಹಾ ಹಾ ಸುಂದ್ರಿ, ಮತ್ತ್ಯಾಕ್ ತಡ ಮಾಡ್ತಿ? ಕುಂತ ಮಂದಿ ಹುರುಪ್ಲಿ ಎದ್ದ ಕುಣದಿರ್ಬೇಕು ನೋಡ. ಹಂಗ ಮುಗಿಲ ಒಂದ
ಹಾ ಹಾ ಮಮ್ಮ, ನಾ ಮೆಚ್ಚಿದ ನಿನ್ ಕತ್ರಿ, ನಾನಾದ ನಿನ್ ಬಿತ್ರಿ. ನಮ್ಮ ಅಪ್ಪ ಗೊತ್ತಾದ್ರೆ ಎತ್ತತನ ಛತ್ರಿ. ಹೌದು, ನನಗೊಂದ ಚಂದದ ಚುಡಿ ಹೊಲ್ದು ಕೊಡ್ತೀನ?
ಚೂಡಿ ಹೊಲಿದ ನಿನಗ್ ಹ್ಯಾಂಗ ಈಡತಿ ಹಂಗ ಮಾಪಿಟ್ಟ ನಿನಗ ಅಳತಿ ಆಗಿರ್ಬೇಕ, ನಿನಗ ತ್ರಾಸ ಆಗಿರಬಾರ್ದ. ಹಾಕೊಳಕತ್ತಾಗ
ಏ ಈಗ ಹೆಂಗ ಈಗ ಹೆಂಗೈತಿ ನೋಡ, ನಂಗೆ ಹೊಲ್ದು ಕೊಡು, ಮತ್ ಜಾಸ್ತಿ ಏನ್ ಬೇಡ, ಹಿಂಗ ಬೇಕು.
ಹಿಂಗ ಹಿಂಗ ಬೇಕನ? ನಾ ಇದ್ರಾಗ ಫೇಮಸ್ ಅದ ನಾಳೆ ಹೊಲ್ಯಾಕ.
ಹೌದೇನು?
ಹಾ, ನನ್ನ ಕಡೆನ ಹೊಲಸ್ಕೊತಾರೆ ಎಲ್ಲಾರು ಬಂದ.
ಯಾರ್ಯಾರು ಹೊಲ್ಸ್ಕೊಂಡಾರಪ್ಪ?
ಆ ರಗಡ ಮಂದಿ
ಯಾರ್ಯಾರು ಎಲ್ಲ ನಾಟಕ ಮಕ್ಕಳು.
ಹಿಂಡಿತ್ತಂದ್ರ ಹಿಂಡಿತ್ತಂದ್ರ
ಯಾಡ್ ಯಾಡ್ ಬಟ್ಟಿದ್ ಬೇಕಾತಂದ್ರ ನನ್ನ ತ್ಯಾಗ ಬರ್ತಾರ, ಮುಂಡಿ ಮೇಲೆ ಬೇಕಾದ್ರ ನಾನು ತ್ಯಾಗ, ಮೊಳಕಾಯ್ದಿಂದ ತಳದ್ ಬೇಕಾದ್ರ ನಾನು ತ್ಯಾಗ ಬರ್ತಾರ ನೋಡ.
ಹೌದು
ನಮ್ಮ ಹೊಲ್ಯಾಗ ಯಾರು ಹೊಲಿಯಾರ ಇಲ್ಲ.
ಹೌದೇನು?
ಹಾ
ತಿಂಡಿ ತಂದ್ರ ಖರೆ ಖರೆ ಬಾ.
ಹಿಂಡಿತ್ತಂದ್ರ
ಬಂದ ಬಿಡು, ಮತ್ತೆ ತಡ ಮಾಡ್ತೀವಿ?
ಅರ್ಬಿ ಕಳೆದು ಬಾ.
ಅವ ಅರ್ಬಿ ಹೊಳೆ ಅದನ್ನ ಅರ್ಬಿ ಕಾಳು ಹೊಲ್ದ್ರ ಅರ್ಬಿ ಹೊಲ್ದು ಕೊಡ್ತಾನ ಅವನು.
ಕರಿತಿನ ಬಾರ ತರತಿನ ಕಾರ ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ.
ನೀವು ಹಿಂಗ್ಯಾಕದಿರಿ?
ಮನ್ಯಾಗ ಚಂದ ಅದಿನಲ್ಲ.
ಕೆಟ್ಟ ಕಿಸ್ಬಾ ಎದಿರಿ.
ನೀವು ನೀವು ಹಿಂಗೆ ಹಾಕದಿರಿ?
ನಿಮ್ಮವನು ಹಿಂಗದಳನ್ರಿ,
ನಿನ್ನ ಹೆಣ ಎತ್ತಲಿ ಕಲ್ಲ ಎತ್ತಿನ ಓನ ತಂಡ ಬರಬೇಡ ನೀನ.
ಕೆಟ್ಟ ಅರುಹುಚ್ಚಿ.
ಹೆಂಗದಾಳ್ ನೋಡ, ಹೆಂಗದಾಳ್ ನೋಡ. ಕುರ್ಚೆ ಮಾರಾಕಿ, ಕುರ್ಚೆ ಮಾರಾಕಿ.
ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ರಾತ್ರಿ ಹಾಕೊಂಡ ಕೌದಿ ಮುಸುಕ ಕೊಣ ಹಚ್ಚಾಕಿ ನನ್ನ ಕಾಡಾಕ. ಮಾವ ಅನ್ನಕ್ಕೆ ನೀನ ಕನಕ ಕೆಂಪಿ ತಪ್ಪಿದ್ದೀನಿ ನನ್ನ ದಿಕ್ಕ. ಬಿಡದಿಲ್ಲ ಬೋಕ ಹುಡುಗರ ಬದುಕ ನನ್ನ ಬಾಳಿಗೆ ಆಗಿದ ಬೆಳಕ. ಬಿಡುದಿಲ್ಲ ಬೋಕ ಹುಡುಗರ ಬದುಕ ನನ್ನ ಬಾಳಿಗೆ ಆಗಿದ ಬೆಳಕ.
ಕೌದಿ ಹೊಲೆಯವ್ರು ಬಂದಾರ್ರಿ, ಕೌದಿ ಹೊಲೆಯವ್ರು ಬಂದಾರ್ರಿ.
ಬಾರ್ಸೋರು ಬಡಿಯವ್ರು ಬಂದಾರಿ.
ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ.
ಮೇಡಮ್ ಮಾರ, ನೀವು ಹುಚ್ಕೊಂಡೇನ್ರಿ? ನೀವು ಹುಚ್ಕೊಂಡೇನ್ರಿ?
ರಗಡ ಮಾಡಿ ರೊಕ್ಕ ಬಂಗಾರ ನಮಾದೂರು ಹೈಪೈನೆ ಜೋರ.
ಛೇ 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 ಛೇ, ಸಾಕ್ ಸಾಕಾಗಿ ಹೋತ್ ನೋಡ್ರಿ ಅಪ್ಪ ಇದನ್ನ. ಏ ಸುಂದ್ರವ್ವ ಮಗಳ, ಎಲ್ಲೈತೋ ಏನೋ. ಆ ಅವನು ಯಾವ್ದು ದ್ವಾರದ ಆಗೈತಿ ಆಗೈತಿ ಆಗೈತಿ, ಅಂದಿನಿಂದ ಕಾಲ ಮನ್ಯಾಗ ನಿಂದ್ರು ಅಂದು. ಏ ಸುಂದ್ರಾಂಗಿ, ಏ ಯವ್ವ ಮಗಳ, ಎಲ್ಲಿ ಓ ನಿಮ್ಮ ಮಾವನ ಎಡಗಾಲ ಪಡ್ಯಾಗ ಹುಟ್ಟಿದಾಕಿನ ಎಲ್ಲಿ ಅವ್ವ? ಬಾ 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 ಬಾ.
ಬಂದ ಯಪ್ಪ ಇಲ್ಲ ನಿನ್ನ.
ಇಲ್ಲೇ ಅದಿ ಅಲ್ಲಿ ಮೌನ, ಎಲ್ಲಿ ಅದೀವ?
ಹೌದು
ಆ ಹಿಡ್ಗಲ್ ಪಡ್ಯಾಗ ಹುಟ್ಟಿದಾಕಿನ ಸಾಕ ಸಾಲಿ ಬಿಟ್ಟು ಕೂಡ್ಲೆ ಮನಿಗ್ ಬಾ ಅಂತ ಹೇಳಿದ್ರ ಇಲ್ಲಿ ಏನ ಇತ್ತಿ ಅಲ್ವಾ ಇವನ್ ಜೋಡಿ?
ಯಪ್ಪ, ಇವನ್ ಕೂಡ ನಿಂತಿಲ್ಲ ನಾನ.
ಹಾ, ಇವ್ ಯಾರವ?
ಯಪ್ಪ ಯಪ್ಪ, ಇವ ಉರ್ಲಕವಲ್ಲ, ಇವ ಟೇಲರ್ ಟೇಲರ್ ಅಂತ.
ಟೇಲರ? ಯವ್ವ ಮಗಳ, ಇವ ಇವ ಗಂಡು ಮಕ್ಳು ಹೊಲಿತಾನೋ ಏನ್ ಹೆಣ್ಮಕ್ಳು ಹೊಲಿತಾನೋ?
ಯಪ್ಪ, ಯಾರು ಒಲಿಲ್ಲ, ಬರೀ ನನ್ನನ್ನ ಒಲಿತಾನೋತವ. ಯಪ್ಪ, ಅರ್ಬಿ ಬಾಳ ಚಂದ ಚಂದ ಹೊಲ್ಯಾವದ ನೀವ.
ತಂಗಿ, ನೀನು ಸರ್ದಿ ಕಡೆ ಬಾ, ನಾನು ನಿನ್ನ ಕೇಳಾಕತ್ತಿಲ್ಲ, ಅವನ್ ಕೇಳಾಕತ್ತನ, ಅವನ್ ಕೇಳಾಕತ್ತನೆ, ಈಕೆ ಮಾತಾಡಕತ್ತಾಳ. ನಡಬಾರ
ಅವ್ರು ಹೇಳೋ ಮಾತ ಬರಬರಿ ಐತ್ರಿ. ಅಂದಿಂದ ನಾ ಯಾಕೆ ಹೇಳ್ಬೇಕ್ರಿ ಬಸ್ಲಿಂಗಪ್ಪ ಶೆಟ್ಟಿ ಅವ್ರ?
ಕೆಟ್ಟೋ ನಿಮ್ಮ ಅವನ್ ಪೂರ ಕೆಟ್ಟ. ಏಳ್ರಾಗ ಹುಟ್ಟಿದ ಆಕಿನ ಸಾಕ್ನ ಸಾಲಿ ಬಿಟ್ಟು ಕೂಡ್ಲೆ ಮನೆಗ್ ಬಾ ಅಂತ ಹೇಳಿದ್ರ ಈ ಮಗನ್ ಕೂಡ ನಿಂತಾಳ.
ಅಲ್ರಿ, ನಿಮಗೂ ಒಲಿ ಅಂದ್ರ ಹೊಲಕೊಂಡ್ರಿ ನೀವು, ಮತ್ತ ತಪ್ಪು ತಿಳ್ಕೊಬ್ಯಾಡ್ರಿ. ನಿಮಗೂ ಒಲಿ ಅಂದ್ರ ನಿಮಗೂ ಮಾಪ್ ಮಾಡಿ ಫುಲ್ ಎಟ್ಟ ಹೊಲದ್ ಕಳಿಸ್ತೇನ್ರಿ. ಮತ್ತ ನಿಮ್ ಮಗಳಿಗೆ ಈಗ ಎಲ್ಲಾ ಮಾಪ್ ತಗೊಂಡನ್ರಿ, ಬರೋಬ್ಬರಿ ಮಾಪ್ ಸಿಕ್ಕತ್ರಿ ಆಕಿದ.
ಹಾಪ,
ನೀವ್ ಹೆಂಗ್ ಹೇಳ್ತೀರಿ ಹಂಗ ಹೊಲದ ಬಿಡ್ತೇನ್ರಿ.
ಯಪ್ಪ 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 ಯಪ್ಪ, ಇದು ಕೇಳ, ನಮ್ದೊಂದು ಸಣ್ಣ ಕಪಾಟ ಐತಿ, ಮತ್ತೊಂದು ಸಣ್ಣ ಕೋಲಿ ಐತಿ, ಅವ್ರನ್ನ ಇರ್ಯಾಕ ಕರ್ಕೊಂಡು ಹೋಗುನು.
ಹೌದನಪ್ಪ
ನಿಮ್ಗೆ ಯಾಕೆ ಬೇಕದು? ನಿಮ್ಗೆ ಯಾಕೆ ಬೇಕದು?
ತಂಗಿ,
ಹಾ, ಅರ್ಬಿ ಹೊಲ್ಕೋಬೇಕಲ್ಲ ಈಗ ನಾನು.
ಅರ್ಬಿ ಯಾಕ ಕೋಲಿ ಈಗ ಕೊಡುದ್ ಬೇಡ, ಯಾಕಂದ್ರ ಅವಂದು ಇನ್ನ ಪತ್ತಾನ ಗೊತ್ತಿಲ್ಲ. ಇಂಥವ್ರ ಕೋಲಿ ಕೊಟ್ಟಿವಂದ್ರ ನಾಕ್ ಮಾಡ್ಬಾರ್ಕ್ ಬಿಟ್ಟು ಅಂದ್ರ ನಾವೇನ್ ಮಾಡೋಣ ಯವ್ವ?
ಮತ್ತ ನಮ್ಮಮ್ಮ ಹೊಸ ಮಮ್ಮ ಹುಡ್ಕುದ ಯಪ್ಪ.
ಹೊಸ ಎಲ್ಲಿ
ಹ್ಮ್, ಅದಕ್ಕ ನಾಟಕ ಮಾಡಕ್ ಕಳ್ಸ್ಯಾರ ದೊಡ್ಡ ಕಾದ ಬಳಕ.
ಪತ್ತ ಗೊತ್ತಿಲ್ಲ ಕೇಳ್ರಿ. ನನ್ನ ಊರ ಹೆಸರ ಗಬ್ಬುರಿ, ನನ್ನ ಹೆಸರು ಸೊಬ್ರಿ, ನಾವ್ ಅಪ್ಪನ ಹೆಸರ ಮಬ್ರಿ. ಏನ್ರಿ ನಾ ಇಲ್ಲಿ ಟೇಲರ್ಕಿ ಉದ್ಯೋಗ ಮಾಡಕ್ ಬಂದನ್ರಿ. ನಿಮ್ದು ಹತ್ತಿ ಅಂದಿದ್ರ ಕೊಟ್ಟ ಸಾಕ್ರಿ. ನಾವ್ ಅದನ್ನ ವಾಗಾತಿ ಮಾಡ್ಕೊಂಡ್ ಅದ್ರಾಗ ಟೀಮ್ ಮಾಡ್ಕೊಂಡ್ ಉದ್ಯೋಗ ಚಾಲು ಮಾಡ್ತೀವ್ರಿ, ಉದ್ಯೋಗ ಚಾಲು ಮಾಡ್ತೀವ.
ಮಾಮ ಬಂದ. ಒಂದ್ ಜರ ನಗುರು ಮರ ನಗರಿ, ಯಾ ನಮ್ನ ಮಾರಿ ಉಬ್ಬಿಸಿರಿ ಬಂದಾಗಿಡ್ದು ನೋಡಾಕತ್ತೀನಿ. ಒಂದ್ ಜರ ನಗ್ರಿ.
ಮಣ್ಣಿ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಒಂದ ಸೂಜಿ ಮಾಡ್ತೀನಿ, ಎರಡ ಗುಳಿಗೆ ಕೊಡ್ತೀನಿ.
ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ. ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ. ಮೊನ್ನೆ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಕೊಟ್ಟ ಹೊಸ ಗುಳಿಗೆ ನೀನು ನುಂಗಿಲ್ಲ. ಮೊನ್ನೆ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಕೊಟ್ಟ ಹೊಸ ಗುಳಿಗೆ ನೀನು ನುಂಗಿಲ್ಲ. ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ. ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ.
ಮಾಮ ಹತ್ತೈತಿ ಥಂಡಿ ಬಿಚ್ಚು ನಿನ್ನ ಗುಂಡಿ, ಬಾಗ ಇಡ್ತೀನಿ ಉಂಡಿ. ಏನ ಮಾಮ ನಿನ್ನ ತಿಂಡಿ? ಹತ್ತೈತಿ ಥಂಡಿ ಬಿಚ್ಚು ನಿನ್ನ ಗುಂಡಿ, ಬಾಗ ಇಡ್ತೀನಿ ಉಂಡಿ. ಏನ ಮಾಮ ನಿನ್ನ ತಿಂಡಿ?
ತಿಂಡಿ ಒಳಗ ತಿಂಡಿ, ನಿನ್ನ ಒಳಗ ತಿಂಡಿ, ಆ ತಿಂಡಿ ಬಿಡಸಾಕ ಬಣ್ಣಿ ಹುಡುಗಿ, ಎಲ್ಲದ ಹುಡುಗಿ ನಿನ್ನ ತಿಂಡಿ.
ಮಾಮ
ಪೂಜಾ ಊರ ತಿಂಡಿ ನೋಡಿಲ್ಲ ಹುಡುಗಿ, ಊರೆಲ್ಲ ಹಾಡತಾರ ನಿಂದಿ ಹುಡುಗಿ, ಎಟ್ಟೈತ ಹುಡುಗಿ ನಿನ್ನ ತಿಂಡಿ.
ದೋಸ್ತ, ನನ್ ತಿಂಡಿ ಕೇಳ್ತೀಯಾ? ಶೆಟ್ಟಿಗೆ ಬಾ, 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 ಶೆಟ್ಟಿಗೆ ಬಾ.
ನಡಿ
ವಯಸ್ಸು ಭಾಳ ಆಗ್ಯಾವನ್ರಿ? ವಯಸ್ಸು
ಹುಡುಗಿ ನಿನ್ನ ಗಡಿಗೆ ಒಳಗ ಬಿಡಲೆ ನಾ ಕಡಗಲ ಒಳಗ, ಹುಡುಗಿ ನಿನ್ನ ಗಡಿಗೆ ಒಳಗ ಬಿಡಲೆ ನಾ ಕಡಗಲ ಒಳಗ, ಹಂಗಂಗ ಆಗತತಿ ಮನದಾಗ.
ಹುಡುಗಿ ಹೋಗೊಂಡಡಿ ಕಬ್ಬಿಣ ಪಡದಾಗ.
ಏ ಹುಡುಗಿ ಹುಡುಗಿ ನಿನ್ನ ಗಡಿಗೆ ಒಳಗ ಬಿಡಲೆ ನಾ ಕಡಗಲ ಒಳಗ, ಹುಡುಗಿ ನಿನ್ನ ಗಡಿಗೆ ಒಳಗ ಬಿಡಲೆ ನಾ ಕಡಗಲ ಒಳಗ, ಹೆಂಗಂಗ ಆಗತತಿ ಮನದಾಗ. ಏ ಹುಡುಗಿ ಹೋಗು ನೋಡಿ ಹೊಳಿ ಕಂಡಾಗ
ಹೇಳ ಮಾಮ. ಲವ್ವಾತೋ ಲಪಡಾತೋ ಮನ್ನಿಯೂರಿಬ್ರ ಮದುವೆ ಆತೋ, ಕೈ ಮುಗಿತೀನಿ ಮದುವೆಗೆ ಬಾರೆ ಅನ್ನತಿತ್ತೋ. ಲವ್ವಾತೋ ಲಪಡಾತೋ ಮನ್ನಿಯೂರ ಮದುವೆ ಆತೋ, ಕೈ ಮುಗಿತೀನಿ ಮದುವೆಗೆ ಬಾರೆ ಅನ್ನತಿತ್ತೋ. ನಾ ಅಲ್ಲಿ ನೀ ಇಲ್ಲಿ ಮರಕೂದಾತ ಮನದಲ್ಲಿ, ನಾವು ತಿರುಗಿದ ಜಾಗ ಆತ ಈಗ ಖಾಲಿ.
ಸಂಜಕ್ಕೆ ಬರತನ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ, ಸಂಜಕ್ಕೆ ಬರತನ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ, ಹಚ್ಚೈತಿ ಚಿಮನಿಯ ಮಳಿಗೆ ಹುಡುಗಿ ಹಚ್ಚಿದ ಚಿಮನಿ ಕಳಿಯ, ಬಂಗಾರ ಬೆಳ್ಳಿ ಯಾತಕ್ಕ ಬೇಕ ಮಳ್ಳಿ, ಸಿಂಗಾರ ಸಾಕ ಕೇಳಲೆ ಹುಕ್ಕ ಮಳ್ಳಿ ಬಾಹೊಳ್ಳಿ.
ಛೇ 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 ಛೇ, ಯಾರು ಅದಾರೇನ್ರಿ ಈ ಊರಾಗ ಕಚ್ಚಾ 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 ಚುಚ್ಚುಸ್ಕೊಳ್ಳೋರು?
ಬಂದಿದ್ ಬಾಳ ಚಲೋ ಆತ. ನಮ್ಮ ಅಪ್ಪನ ತಲೆ ಕೆಟ್ಟಿದ ಒಂದ್ ಸ್ವಲ್ಪ ಚುಚ್ಚಿ ಬಿಡೋಲ್ಲ ಅವನಿಗೆ.
ಹಾ, ನೀ ಎಲ್ಲಿಂದ ಬಂದ್ಯಪ್ಪ ಸೂಜಪ್ಪ? ಕಾಕಂಡಿಗೆಯಿಂದ ಹೊಳಿ ಈಸಿ ಬೂದ್ಯಾಳಕ್ ಬಂದೀನಿ. ಇಲ್ಲಿ ಯಾರ ತಲೆ ಕೆಟ್ಟವರು ಹುಚ್ಚರು, ನಿಮ್ಮಂತ ಹುಚ್ಚರಿಗೆ ಚೂಜಿ ಮಾಡಕ್ ಬಂದೀನಿ. ಮಾಡಂದ್ರ ಮಾಡ್ತೀನಿ, ಬ್ಯಾಡಂದ್ರ ಬಿಡ್ತೀನಿ. ಇದ ಊರಾಗ ಒಂದು ಕೋಲಿ ಹಿಡ್ದ ಒತ್ತಿ ಮಾಡ್ತೀನಿ. ಬೆಳಗ್ಗೆ ಎದ್ದ ಇಂತ ಇಂತ ಪೇಷಂಟ್ ನೋಡಕ್ ಬಂದೀನಿ.
ಯಪ್ಪ ಯಪ್ಪ, ಒಬ್ಬ ಹಳೆವ ಒಬ್ಬ ಚುಚ್ಚಾವ, ಇಬ್ಬರನ್ನ ಕರ್ಕೊಂಡ್ ಹೋಗಿ ಒಂದು ಕೋಲಿ ಕೊಟ್ಟು ಬಿಡು.
ಅಯ್ಯ, ಹ್ಮ್ ಹ್ಮ್
ನಾ
ಯವ್ವ ಮಗಳ ಸುಂದ್ರವ್ವ, ಸುಮ್ಮನ ಈಚಕ ಸರದ ಬಾ. ಒಂದ್ ಕೊಡಬಾರ್ದು ಕೊಟ್ಟಂದ್ರ ಬಾಯಾನ ಮೂವತ್ತೆರಡಲ್ಲ ಹಂಗ ಹುಚ್ಚ ಬೆಳಗ್ ಬಿದ್ದಾವ ಏನ.
ಬಾಯಿ ತೆಗೆದು ಹಾದಿ ಯವ್ವ.
ನೀ ಬಾರ್ಸಿ ಬಾರ್ಸಿ ಬಾಯಿ ಮುಚ್ಚ ಹೋದಿ ಯಪ್ಪ.
ಸಾಹೇಬ್ರ, ನೀವು ಬಂದದ್ ಬಾಳ ಚಲೋ ಆತ್ ನೋಡ್ರಿ. ಇವ್ರದಿಬ್ಬರದು ತಲಿ ಕೆಟ್ಟಿದ್ರಿ, ಇನ್ ಎಲ್ಲಿ ಒಯ್ಬೇಕು ಅಂತ ವಿಚಾರ ಮಾಡಾಕತ್ತೀನಿ. ಆಟ್ರೊಳಗ ನೀವು ಬಂದ್ರಿ ಬಾಳ ಚಲೋ ಆತ. ಈಕಿನಟ ಒಂದ್ ಇಟ ಎತ್ತರ ಆಗ್ಬೇಕ್ ನೋಡ್ರಿ, ಅಂತ ಇಂಜೆಕ್ಷನ್ ಮಾಡ್ರಿ. ಈ ಒಟ ದಿಪ್ಪ ಆಗ್ಬೇಕ್ ನೋಡ್ರಿ, ಅಂತ ಇಂಜೆಕ್ಷನ್ ಮಾಡ್ರಿ.
ಏ ಗಿಡ್ಡಿ,
ಮಾಮನ ಲವ್ ಮಾಡ್ತಾನೆ ಚೆಕ್ ಮಾಡ್ತೀನಿ. ಯವ್ವ, ಒಬ್ರ ಇಬ್ರ ಹತ್ತು ಮಂದಿ ತುಂಬ್ಯಾರ ಒಳಗ.
ಏನಾಗ್ತತಿ?
ಏ ಮಾಮ ಸಿಂಗಲ್ ಅದ.
ಡೇಂಜರ್ ಸೌಂಡ್ ಹಚ್ಚಿದಂಗ ಆಗಿರ್ಬೇಕಲ್ಲ ಕಿವ್ಯಾಗಳು.
ಅದು ಒಳಗೆ ಇಟ್ಕೊಂಡು ಗಣಿ ಗೊಪ್ಪದ ಅದಕ್ಕೆ ತೆಗೆದು ಬಿಟ್ಟದಕ್ಕೆ ನಾನು.
ಹಂಗೈತಿ ಅದು ಒಳಗೆ ಇಟ್ಕೊಂಡ್ ಹಂಗ ಆಗತ್ತ.
ಸುಮ್ಮನೆ ರಾಮರ ತಪ್ಪು ತಿಳ್ಕೊತಾರ ಅವ್ರು.
ಏನ್ ಸ್ಟೆಥಸ್ಕೋಪ್ ಅನ್ನೆ ಹಂಗ ತಿಳ್ಕೊಬೇಡ, ಡಬಲ್ ಮೀನಿಂಗ್.
ಹಾ ಹಂಗ ಹೇಳ, ಮತ್ತ ಅವ್ರಿಗೆ ಒಳಗೆ ಇಟ್ಕೊಂಡ್ರಾಕ ಹಂಗಂದಿಲ್ಲ ಮಾಮ.
ಯವ್ವ ಮಗಳ, ಇವತ್ತು ಯಾಕೋ ಎದ್ದೇಳೆ ನಮ್ದು ಚಲೋ ಇದ್ದಂಗಿಲ್ಲ. ಬ್ಯಾಡವ್ವ, ನಮ್ ಟೈಮ್ ಸುಮಾರು ಐತಿ, ಬಾ ಮನಿಗೆ ಹೋಗುನು.
ಯಪ್ಪ ಇವ್ರಿದು ಕೋಲಿ.
ಕೋಲಿ ಬಗ್ಗೆ ನೀ ವಿಚಾರ ಮಾಡಬೇಡ. ಮನ್ಯಾಗ ಕೂತ್ ಒಂದಿಟ್ ಲೆಕ್ಕ ಹಾಕಿ ವಿಚಾರ ಮಾಡಿ ಕೊಡುನು. ಯಾಕಂದ್ರ ಕೂನ ಗುರ್ತ ಇರಂಗಿಲ್ಲ. ಇವತ್ತಿರ್ತಾರು, ನಾಳೆಗ್ ಹೋಗಿ ಬಿಡ್ತಾರು. ಬಾಡಿಗೆ ಕೊಡೋರ್ ಯಾರ?
ಅಯ್ಯ ಕೊಡ್ತಾರೆ ಹೇಳ, ಇಸ್ಕೋತೀನಿ ಅಲ್ಲ.
ಆ ಅದನ್ನೇ ಹಂಗ ಬಿದ್ದಿರ್ತೈತೆ ಕೊಲ್ಲ ಮನ ಏನ?
ಹೌದೇನು? ಆ ಅದಿರ್ಲಪ್ಪ ಊರಲ್ಲ ಆರ್ ಸಿ ಬಿ ಫ್ಯಾನ್ಸ್ಗಳು. ಹಾ
ನಿಮ್ಗೆ ಯಾಕೆ ಬೇಕದು? ನಿಮ್ಗೆ ಯಾಕೆ ಬೇಕದು?
ಹಾ ನಾಟಕ ಮಾಡಕ್ ಬಂದಿನಿ, ಎಲ್ಲ ಬೇಕಾಕವ್ ನಾವು. ಅಲ್ಲೇ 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 ಇರ್ರಿ. ನೀವೇನ್ ಕಪ್ಪ ನೀವೇನ್ ಕಪ್ಪಗೆ ಎದೆ ಎಲ್ಲ ನಮ್ಗೆ ಗೊತ್ತೈತಿ, ಅಲ್ಲೇ ಇರ್ರಿ ನೀವು. ಅಲ್ಲ ಮಮ್ಮ, ಕಟ್ಟು ಕೊಟ್ಟು ತಿಂದ್ರೆ ಸಪ್ಪಳ ಆಗ್ಬಾರ್ದ, ಲವ್ ಮಾಡಿದ್ರು ಮಕ್ಕಳ ಆಗ್ಬಾರ್ದ, ಹಂಗ ಲವ್ ಮಾಡ್ರಿ ಇಬ್ರು.
ನನ್ನ ಮೇಲೆ ಆಣೆ ಇಟ್ಟಳು, ನನ್ನ ಮೇಲೆ ಆಣೆ ಇಟ್ಟಳು.
ಹಾ ನಿನ್ನ ಹೆಂಡತಿ ಮ್ಯಾಗ ಆಣೆ ಕೇಳ್ತೀನಿ, ಹಂಗ ಮಾಡಿ ನೀನು.
ಮಾವ ನಿನ್ನ ಮಗಳಂತ ಏನೈತಿ ಏನೈತಿ ಅಂತದೇನೈತಿ? ಮಾವ ನಿನ್ನ ಮಗಳಂತ ಏನೈತಿ ಏನೈತಿ ಅಂತದೇನೈತಿ? ಹಗಲು ರಾತ್ರಿ ನನ್ನ ಮನಸ್ಸು ಜಗತ್ತೈತಿ, ಹುಚ್ಚ ಹಿಡಿಸೈತಿ, ತಲೆ ಕೆಡಿಸೈತಿ. ಮಾವ ನಿನ್ನ ಮಗಳಂತ ಏನೈತಿ ಏನೈತಿ ಅಂತದೇನೈತಿ?
ಆ ನನ್ನ ಮಗಳ ಹತ್ತಿರ ನನ್ನ ಮಗಳ ಹತ್ತಿರ ಈಗ ಪದಕೈತಿ ಪದಕೈತಿ ಪದಕೈತಿ. ಆ ಪದಕ ಈಗ ನಮಗ ಬೇಕಾಗೈತಿ, ಬೇಕಾಗೈತೋ ಮಾವ ಬೇಕಾಗೈತಿ. ಆ ಪದಕ ನಿಮಗ ಕೊಡೋದಿಲ್ಲ.